ಹಾಂ,
ಸರಿ, ಅಸಹ್ಯ ಇದೆಲ್ಲ ಕ್ಲೀನ್ ಇಲ್ಲ.
ಪ್ಲೀಸ್.
ಕೊಡ್ತೇನೆ ಸರಿ.
ಪ್ಲೀಸ್.
ತಲೆ ಕೆಟ್ಟದ.
ಧುತಿ ವಾ ವಾ ಹಾಂ, ಬಂದ್ ಮಾಡಿ. ಕಾಪಿ ಕಾಪಿ ರೇಟ್ಸ್ ಬೀಳ್ತದೆ. ಕಾಪಿ ಕಾಪಿ ರೇಟ್ಸ್.
ಒಂದ್ ಹಾಕೊಂಬಂದಿಲ್ಲ ನೀ.
ಹಾಂ, ಎಷ್ಟು ಹಾಕೊಂಬೋದೇನ? ಅಯ್ಯೋ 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 ಅಯ್ಯೋ
ಹೌದಾ?
ಅಪ್ಪ
ಅಯ್ಯೋ, ದುಗುಸ್ತಾಳಗೆ.
ಅದೊಂದು ವಿಡಿಯೋ ಅದು ಫಾರ್ವರ್ಡ್ ಆಗ್ಲಿಲ್ಲ ನೋಡು. ಬರೇ ಮಕ್ಳು ಹಿಂಗ ಮಾಡ್ತಿದ್ರೆ
ತೊಂಬ.
ಏನ?
ತಗೊಂಬ.
ಏ,
ಲಂಡನ್ದಾಗ ಬೈತಾರ.
ಪಾಸ್ತಾ.
ಆರಾಮಿಲ್ಲ, ತಿನ್ಬಾರ್ದು.
ಸೇಮ್ ಎಲ್ಲಾರ ಮನೆಗೂ ತೊಗಲು ಹೇಳಂಗಿಲ್ಲ, ಹಾಸಿಗೆ ಮಡ್ಚಂಗಿಲ್ಲ, ಎಲ್ಲ ನಾನ ಮಾಡ್ಬೇಕು.
ಏನಾಗುದಿಲ್ಲ. ಏನಾಗುದಿಲ್ಲ ಅಲ್ಲ,
ಅಷ್ಟು
ಫಸ್ಟ್
ಏನಾಗುದಿಲ್ಲ.
ಎಡಗೈಯಿಂದಲೇ ಕೊಡೋದು, ಬಲಗೈಯಿಂದ ಕೊಡ್ಬೇಕನ್ನೋದು ಗೊತ್ತಿಲ್ಲ.
ಪರ್ಮಿಷನ್ ಅಕ್ಕಿ ಕೇಳ, ಆಮೇಲೆ ಹಾಕೊಂಡ್ಬರ್ತೀನಿ.
ಎಲ್ಲ ಮಕ್ಕಳು ಹಿಂಗಿರ್ತಾರೆ. ಒಂದು ವಿಡಿಯೋ ಕಳ್ಸಿರ್ತೈತೆ.
ನಾನು ಮಧ್ಯಾಹ್ನ ನಿಂಗಿನ ಮುಂಚೆ ಅದನ್ನ
ತೊಗೊಂಡ್ಯಾ ಫೋನ್?
ಯಾಕೆ ಬೇಕು? ಯಾಕೆ ಬೇಕಿದು? ಇದು ಯಾಕೆ ಬೇಕಿದು?
ಅಯ್ಯೋ, ಎಬಸ್ ದುದಿ ಎಬಸ್.
ಬೇಕಾಗಿತ್ತ? ಅಯ್ಯವ್ವ, ಎಂತ ಶಾಕ್ ಬಿಟ್ಲಕ್ಕಿ, ಭಾರಿ ಬಿಟ್ಲು.
ಅಯ್ಯೋ,
ಅದ ಹೊಡ್ಕಳಿಗೆ ಬೆಳಗಿಂದ ಮಕ್ಕೊಂಡಾಳ.
ಎಬಸ್ ಎಬಸ್. ಏ ರಾಣಿ ಅದಾಳ.
ಅಳ್ತಿ ಆಯ್ತು, ಮಾಡ್ಕೋತ ಹೋಗ್ಸೋನು ಹೊಡಿತೇನೆ ನಾನು ನಿನಗೆ.
ಹಂಗ ಖಾರದ ಬೇಕು.
ಏ ಖಾರದೈತೆ ಹೋಗಲ್ಲ. ಪಟೇಗಾರ ಮನೆಗೆ ಅಡ್ಮಿಟ್ ಮಾಡಿರ್ತಾರೆ ಅಂಬಾಬಾಯಿಗೆ.
ನಾ ಮಡ್ಸ್ಕೊಂಬರ್ತೀನಿ ನಾನು.
ಏಯ್ ಹುಚ್ಚಿ, ಅವ್ರಾಗ ನಾನು ರಾಜೇಶ್ವರಿ ಅಂಟಿ ಕೊಟ್ಟು ಕಳಿಸ್ತಾರೆ ಇರುವಂತ್ರಿ ಅಂತ.
ಇವ್ರದ್ದು ಸರ್ದಾರ್ ಕರ್ರಿ ಇಸ್ಕೊಂಬರ್ತೀನಿ.
ಏಯ್ ನಿನ್ನ ಮಂಗಿ ತಲಿ.
ಕೊಡ್ತಾರಮ್ಮ ಅವರು.
ಅವ್ರು ಅಲ್ಲಿ ಮಾಡಿರ್ತಾರೆ, ಅವ್ರು ದೊಡ್ಡ ಮನೆ ಮಾಡಿರ್ತಾರೆ.
ನನಗೆ
ಅಯ್ಯೋ,
ನಾನು ರಾಜೇಶ್ವರಿ ಅಂಟಿ ಕೊಟ್ಟು ಕಳಿಸ್ತಾರೆ ತಗೋ ಅಡ್ಮಿ.
ಚಾ
ನಾನು ಚಾ ನಿಂಗೆ ಕೇಳಿದ್ದೆ ಚಾ ಬೇಕೇನಂತ.
ಚಾ ಚಾ ಹೆಂಗ ಹಾಕೊಂಡು
ಹೊಡ್ತೇನೆ, ಎಬ್ಬಿಸಿ. ಆ ಹುಡುಗಾಟ ಬೇಡ ಅಮ್ಮ ಹಬ್ಬ
ಏಯ್,
ಇರ್ಕೋ.
ತಲಿ ಹೊಡಿತೇನೆ, ಹುಡುಗಾಟ ಆಡಬೇಡ ಬಿಡ.
You hold. ಚಾ.
ಸೈ, ಅದನ್ನ ವಿಡಿಯೋ ಮಾಡಬೇಡ.
ಮುದ್ದಮ್ಮ ಅಭ್ಯಾಸ ಮಾಡೋದು ಬರತ್ತ.
ಸೈ, ನಿನ್ ಕೆಟ್ಟ ಇದು ಬರ ಮಂಗೇನೈತಿ.
ಯಾವಾಗ ಎಲ್ಲದಕ್ಕೂ ಕೆಟ್ಟ ಕೆಟ್ಟ ಅಂತೀಯಲ್ಲ ನೀನು ವಿಡಿಯೋ ನಿಂದ.
ಹೌದಾ? ಅದು ವಿಡಿಯೋ ಅದತ್ತೆ. ಅಮ್ಮಗೆ ಚಾ ಕೊಟ್ರು ಹೊಡಿತೀರ ಸೈತೆ ಜರ ಹಂಗೆ.
ಏ, ಫಸ್ಟ್ ಇದನ್ನ ಹಾಕೊಂಡಿದ್ದೀನಿ.
ಹೌದೇನೆ ಕರೆ. ಆ ಹುಡುಗಿ ಎಷ್ಟು ಇದು ಮಾಡ್ತಾರೆ.
ಗೈಸ್, ನಂಗೆ ಆರಾಮಿಲ್ಲ ಗೈಸ್.
ಹಾಂ, ಆರಾಮಿಲ್ಲ.
ಯಾರಕ್ಕೆ ಅಂದಿಕ್ ನಿಂಗೆ?
ಯಾರು ಅಂದ ಹುದ್ದಾರತಕ್ಕೆ ಬ ನಾಳೆ ಹೋಗ್ಲಿಲ್ಲ ಅಂದ್ರೆ ಹೇಳ್ತೀನಿ, ಬನ್ನಿ ಕೊಡಂಗಿಲ್ಲ ಅವನಿಗೆ. ಹೇಳ್ತೀನಿ, ಏನ್ರಿ ಉದ್ದಾರಣ್ಣಾರ ಹಿಂಗ್ರಿ, ನಮ್ಮ ಹುಡುಗಿಗೆ ಯಾವ ಗುಳಿಗೆ ಕೊಟ್ಟಿರಿ? ರಿಯಾಕ್ಷನ್ ಆಗ್ಯದ, ಡ್ರಿಂಕ್ಸ್ ರಿಯಾಕ್ಷನ್ ಆಗ್ಯದ.
ಅಲ್ಲಿ ತೊಗೊಂಡೋಗ ಅಕ್ಕಿನ ತೊಗೊಂಡೋಗ.
ಯಾರು ಅದನ್ನ ಈಗ ಈಗ ತಗೋ, ಈಗನೇ ಹೇಳಲ್ಲ.
ಹೌದು.
ನೀ ಹೆಸರು ಹೇಳಿ ಕೊಟ್ಟಾರ, ಅವ್ರು ಕೊಟ್ಟಾರ.
ನೋ.
ಉದ್ರಿ ಉದ್ರಿ ಹಾಂ.
ಉದ್ರಿ
ಉದೇ ಉದೇ ಮೂವತ್ತೈದು ರೂಪಾಯಿ ಕೊಡ್ಬೇಕು ಅವ್ರಿಗಿನ್ನು.
ಅಲ್ಲಲ್ಲಿ ನಿಮ್ಮಪ್ಪರ ಕುಡುಕಿಲ್ಲ ಅಂತ ಕುಡಕ್ಕೆ.
ಅಯ್ಯೋ,
ಗೊತ್ತಿಲ್ಲ, ಓದಿಲ್ಲ ಏನು ರಾಧೆ ಏನ ಕೇಳ
ನಮ್ಮಪ್ಪ ಕುಡಿಯೋದಿಲ್ಲ ಅಂತ ನಾ ಕುಡಿಯುತ್ತೇನೆ.
ಹೊಡ್ತಾರೆ ನಿನಗೆ.
Cutie pie, cutie pie, cutie, ಹಾ, cutie pie,
ನೋಡ್ತೀವ ನನಗೆ ಬೆಳಗ್ಗೆ ಎದ್ದು ಹತ್ತಲ್ಲ ನೋಡಕ್ಕಿನಿ ಹತ್ರ ನೋಡಿ ಆಫೀಸ್ನಾಗ ಹೆಂಗ ಆಯ್ತು ಪೂಜೆ ಮಾಡ. ಏ ಕನ್ಫರ್ಮ್ ಇನ್ನು ಮೂರು ತಿಂಗಳ ಹೊಡ್ತಾನೆ ನಿನಗೆ.
cutie pie,
ಹೊಡ್ತೀನಿ ತೈ ತೈ. ಏ
cutie pie.
ಎಣ್ಣೆ ಕುಡಿಯೋದಂದ್ರೆ ಡೇಂಜರ್ ಅಂದ್ರೆ ಯಾರು?
ಅಣ್ಣ, ಇನ್ನೊಂದು ಕೊಟ್ರ ಇನ್ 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 ಇನ್ನು ಒಂದು ಕೊಟ್ರ ಹಾಕ್ಬೇಡ, ಕಾಪಿರೈಟ್ ಬೀಳ್ತದ.
ನೋಡು ಅವ್ರು ಕಾಪಿ ಹಂಗ್ಯಾಕೆ ಅದ್ರಾಗ ಹಾಕಾಕ್ತಿದ್ದಿ?
ಕ್ಯಾರೆಕ್ಟರ್ಲೆಸ್ ಮಾಡ್ತಾರೆ ಇವ್ರು ನಂಗೆ.
ಏ ಜಾಸ್ತಿ ಹೋದ್ನಿ ಅಂದ್ರೆ ನೋಡು ಹೋಗಿ ಬಿದ್ದಿರ್ತಿದ್ದಿ ಸಂತೋಷ ಕೆರೆಗೆ.
I mean character. ಹಾ, ಸಿಕ್.
ಸೇಮ್ ಯಾರ ಮನ್ಯಾಗ ಬರ್ತೀಯ ಅಲ್ಲ, ಮಣ್ಣ ಒಬ್ಬನ್ ಬರ್ತಾನೆ ಬಿಡಿ ಅನ್ನ, ಅವ್ನು ಹಿಂಗ ಮಾಡ್ತಾನ. ಹುಚ್ಚ ಬೇರೆ.
Guys, I love you.
Hey
Guys, I love you ಅಂದೆ, ಗೈ I love you ಅಂದಿಲ್ಲ. Guys, I love you.
ಅಯ್ಯೋ ದೇವ್ರೇ ಪರಮಾತ್ಮ ನೀನು
Boyfriend, I love you ಅಂದಿಲ್ಲ.
Girl friend.
ಹುಚ್ಚಂತಲ್ಲೇ.
ಖಾರದ್ ಬೇಕು ಅಂತಿದ್ವಿ ಗೈಸ್.
ಏ ಅಲ್ಲಿ ಚಿಪ್ಸ್ ಅವ ನೋಡಲ್ಲಿ,
ಎಂಟಾಗ್ಯದ, ಖಾರದ್ ಕೊಡಲ್ಲ ನಮ್ಮಪ್ಪ, ಏನ್ ಮಾಡೋದು?
ಅಯ್ಯಪ್ಪ ಅಮ್ಮ ಎಂಟಾಗ್ಯದ.
ಉಪ್ಪಿನಕಾಯಿ ಅವ ನೋಡಲ್ಲಿ, ಉಪ್ಪಿನಕಾಯಿ ಅವ ನೋಡಲ್ಲಿ ತಿನ್ನು.
ಉಪ್ಪಿ
ಶೇಂಗಾ ಬೇಕೇನ?
ಅಲ್ಲಿ ಶೇಂಗಾ ಅವ ನೋಡು ಅಂಗಡಿಯಾಗ, ಕಡ್ಲಿ ಬೇಳೆ ಅವ ನೋಡು.
ಬೇಡ, ವಾಮಿಟ್ ಆಗ್ತಾವಲ್ಲ, ತಿನ್ಬಾರ್ದು.
ಯಾರು ಲಾಗ್ ನೋಡಿದ್ರು ಗ್ರಾಮಂಟ್ರಿ ಇವರು ಹೆಂಗೆ ಮಾಡ್ಯಾರ ಲಾಗ್ ಅದು ಬೈಬೇಕು ನೋಡು.
ಬಂದ್ಲಪ್ಪ ಈಕಿ ಜಾತಿಗೆ ಯಾಕ ಬಂದಿಲ್ಲ ಅಂತ ಹಿಡ್ದಿದ್ದೆ.
ಜಾತಿ ನೀವು ಸರ್ವಧರ್ಮ ಸಮ್ಮೇಳನದಾಗಿದ್ದ ಹಂಗಿದ್ದೀರಿ ಬಿಡ.
ಅಯ್ಯೋ ರವ,
ಹೋದ ಸರಿ ಎಲ್ಲರೂ ಮುಖ್ಯಮಂತ್ರಿ ಆಗಿದ್ರೆ ಏನು ಎಷ್ಟು ಚಂದ ನೋಡಿ, ಸ್ನಾನ ಆಗಿದೆ, ಎಷ್ಟು ಫ್ರೆಶ್ ಅನ್ನಿಸ್ತದೆ. ಅದು ಸಾಲ ಕಬ್ಬ ಗಬ್ಬಿಗೆ ಬಿಡ್ತಿದ್ವಿ ಇವತ್ತು.
ಅಯ್ಯಯ್ಯ, ಹತ್ತು ಕೊಟ್ರೆ ಕೆಳ ಮುಖ ಫ್ರೆಶ್ ಅನ್ಸತ್ತದ.
ಸ್ವರ್ಣ ಮಹಿಳೆ ಇಲ್ಲ ಇದ್ರೆ ಇವತ್ತು ಗಬ್ಬಿಗೆ ಬಿಡ್ತಿದ್ದೆ.
ಇಬ್ಬಿಬ್ರು ಯಾಕೆ ಮಾತಾಡ್ತಿರ್ಲಿ ನಿಮ್ಮವ್ರ?
ಏ ಅದು ಅದು ಇತ್ತ ಎಂತ
ಯಪ್ಪ.
ಓಕೆ, ಮತ್ತೆ
ಜಡ್ಡಾಗಿ
ಏ, ಇವತ್ತಿನ ವ್ಲಾಗ್ ಒಳಗೆ ನಮ್ಮ ಅವ್ವ ಕಿಸ್ಸೆ ಕೊಟ್ಟಿಲ್ಲ,
ಯವ್ವ.
ಕಿಸ್ ಕೊಟ್ಟಿಲ್ಲ, ಕಿಸ್ ಕೊಟ್ಟಿಲ್ಲ.
ಓ ಬೆಳಗಿಂದ ನಿಮ್ಮ ತಂಗಿ ಕೊಟ್ಟು ಕೊಟ್ಟು ಹಣ್ಣು ಮಾಡ್ಯಾಳ. ಒಂಬತ್ತು ಒಂಬತ್ತು ದಿವಸ ನವರಾತ್ರಿ ನಿನಗೆ ಬ್ಯಾಡವ, ಸಣ್ಣ ಕೊಟ್ಲು ದೊಡ್ಡ ಕೊಟ್ಲು ಸಾಕಾಗ್ತು.
ಆ! ಇವ್ನು ಗಂಡ ಕೊಟ್ಟ.
ಗೊತ್ತ ಕರ್ಮ.
ಗೈಸ್, ಆರಾಮಿಲ್ಲ
ಮಕ್ಳನ್ನ ಜಾಸ್ತಿ ಓದಿತೇನೆ ಅಂದ್ರೆ ಗಂಡನ ಹೆಂಗೆ ಓದಿಬಾರ್ದು ತಿಳ್ಕೊರ್ರಿ ಇವ.
ಪಾಪ. ಅದಕ್ಕೆ ಬೆಳಗ್ಗೆ ಅವ್ರು ರಾತ್ರಿ ಬರ್ತಾರೆ ಗೈಸ್ ಅವ್ರು. ಬೆಳಗ್ಗೆ ಅವ್ರು ರಾತ್ರಿ ಬರ್ತಾರೆ ನಮ್ಮಪ್ಪ.
ಮತ್ತೇನು ಎಲ್ಲಾರು ಹೆಣ್ಣಂದ್ರ ಹಂಗ ಮತ್ತೆ ಕೆಲ್ಸಕ್ಕೆ ಹೋದಾರೇನು ಇಲ್ಲೇ ಕೊಡ್ತಾರ.
ಹ್ಞೂ, ಎಷ್ಟು ಡಿಸ್ಟೆನ್ಸ್, ನಾಲ್ಕಿಂತ ದೊಡ್ಡ ಡಿಸ್ಟೆನ್ಸ್ ಹೋಗಿದ್ದಾರೆ ಇವರಿಬ್ರು. ಚಾ ಚಾ ಇಡು, ಬಾಜು ಇಡು ಚಾ.
ಏ ಚಾ ಕುಡಿತಾರೆ ಯಾರು ತಗೋ ಪ್ಯಾಲಸ್
ಖಾರದ ಕೊಡು ನೋಡು, ಖಾರದ ಕೊಡು. ಗೈಸ್, ಇವತ್ತು ಬ್ಲಾಗು
ಹೋಗಲ್ಲ ಪಟೇಗಾರ ಮನೆಗೆ ಎಡಿಮೆ ಮಾಡಿರ್ತಾರೆ.
ಮಾಡ್ಲಿಕ್ಕೆ ಆಗಿಲ್ಲ ಗೈಸ್, ಆರಾಮಿಲ್ಲ. ಹೊಟ್ಟಿಗೆ ಹಾಕೊಡ್ರಿ.
ಅದಕ್ಕೆ ಇಂಥ ಕುಡುಕರು ಪಾಠ ಮಾಡೇನಿ ಗಾಯ್ಸ್.
ಆಯ್ತು, ಪೂಜೆಗೆ ಕುಡ್ಕೊಂಡ್ ಪಾಠ ಮಾಡೀನಿ ಗಾಯ್ಸ್.
ಕುಡ್ಗುನ್ ಪ ಪ ಪ ಪ ಪ ಪಾಠ ಅಲ್ಲದ, ಪಾರ್ಟ್ ಪಾರ್ಟ್.
ಪಾಠ ಪಾಠ ಏನ ಕುಡ್ದಂಗ ಆಗ್ಬಿಟ್ಟಿದೆ.
ಮತ್ತೆ ಸಿಗೋ ಮುಂದಿನ ವ್ಲಾಗ್.
ಎಷ್ಟು ನಮ್ಮನಿ ಪ್ರೇಮಕ್ಕೆ ಪಾಠ ಮಾಡ್ತಾ ಅಂತ ಜನಗಳಿಗೆ. ಪ್ಯಾಂಟು ಶರ್ಟ್ದಾಗೂ ಹೂನ, ಲೆಹಂಗಾದಾಗೂ ಹೂನ, ಸೀರೆಗೂ ಹೂನ. ನೋಡ ಪಪ್ಪ ಏನಂದ್ರು, ಧೃತಿ ಪ್ಯಾಂಟು ಶರ್ಟ್ ಒಳಗೆ ಚಂದ ಕಾಣಿಸ್ತಾಳ, ಸೋನಿ ಸೀರೆ ಒಳಗೆ ಚಂದ ಕಾಣಿಸ್ತಾಳ.
ಹಂಗಂದ್ರೆ ಇಪ್ಪತ್ನಾಲ್ಕು ತಾಸು ಅಂತ ಮಾಡ್ಕೊಂಡು ಅಡ್ಡಾಡ್ಲ ನಾನು? ಸೀರೆ ಹಿಂಗ ಹಾಕೊಂಡು
ಹೆಂಗ್ ಅಡ್ಡಾಡ್ತಿ?
ಅಂತ ಮಾಡ್ಕೊಂಡು ಅಡ್ಡಾಡ್ಬೇಕಾ ನಾ ಇಪ್ಪತ್ನಾಲ್ಕು ತಾಸು?
ರಾಣಿ ಕರೆ ಶಾಣಿ ಇದು ನನಗೆ ಒಟ್ಟ ನಾ ಕೂತಿರ್ದು ಕೊಯ್ ಅನ್ನಂಗಿಲ್ಲ ಪಪ್ಪ ಎತ್ತಿಸ್ತ.
ಈಗ ಗೊತ್ತದ, ಈ ಹೆಣ್ಣು ಸರಿ ಇಲ್ಲ, ಊಟಕ್ಕೆ ಹಾಕಂಗಿಲ್ಲ ಅಂತ ಹೇಳಿ.
ನಮ್ಗೆ ಹಾಕೊಂಗಿಲ್ಲ, ನಮ್ಗೆ ಹಾಕೊಂಗಿಲ್ಲ.
ನಾನು ಸರಿತಂಗ ಹಾಕಿದ್ರೆ ಹಿಂಗ್ ಎಷ್ಟು ಕ್ವಿಂಟಲ್ ಹಾಕ್ತೀರಿ ನೀವ ಲೆಕ್ಕ ಹಾಕೋ ಜನನ್ ಕೇಳ್ರಿ ನಾಲ್ಕು ಮಂದಿನ ಏನಿಲ್ಲನ.
ಆಫರ್.
ರೊಕ್ಕ ಕೊಡ.
ಫೋನ್ ಪೇ ಒಯ್ರಿ, ಫೋನ್ ಒಯ್ರಿ.
ನಿಂದ
ಹಾ, ಮತ್ತೆ
ಅವ್ವ ಈಗ ಕಾರದ
ಹೊಡ್ತೇನ ನಿನಗೆ ಕಾರದ್ದಿಲ್ಲ ಏನಿಲ್ಲ, ಹೋಗ್ ಆಕಿಗೆ ನೋಡಲಿ ತಲೆಗೆ ಹೊಡೆದಿ ಅಂತ ತಲೆ ಬಾತ್ ಬಿಟ್ಟದಕ್ಕೆ ಇದು.
ಅಕ್ಕಿ ಯಾವಾಗ ಹಿಂಗ್ ಹೊಡ್ದೆ ಇಲ್ಲ, ಹೊಡ್ದೆ ಇಲ್ಲ, ಹೊಡ್ದಿಲ್ಲ.
ಅವಾಗ ಅದ
ನಾ ಮಾತಾಡ್ತೀವಿ ವ್ಲಾಗ್ ಬೇಕಂತ ಹೋದಿಲ್ಲ.
ಇದ್ದ ತಗೊಂಡ್ ಬಾರ್ಸಿದ್ನಿ ಅಂದ್ರೆ ಕೆನ್ನಿಗೆಲ್ಲ ಇವತ್ತು ಹಬ್ಬ ಮಹಾನವಮಿ ಭದ್ರಕಾಳಿ.
ಅಕ್ಕಿ ಕಾರದ
ಏ ಹೋಗಾಕಿಗೆ ತಲೆ ಪಾಪ ಬಾತ್ ಬಿಟ್ಟದಿಲ್ಲ.
ಪಯ ಪಯ
ಅಲ್ಲಿ ಫೋನ್ ಪೇ ಮಾಡಿ ತಗೊಂಡ್ ಹೋಗು, ಹೊಡ್ತೇನೆ ನಂಗೆ ತಗೊಂಡೋಗಲ್ಲ ನೂರು ರೂಪಾಯಿ ದೇವರು ಬೇರೆ ಇದನ್ನ
ಫೋನ್ ಪೇ ಮಾಡ್ ನಂಗೆ. No, we are Indians. ಇದನ್ನೆಲ್ಲ ವ್ಲಾಗ್ ಮಾತಾಡ್ತಾರೇನ ಮಾತಾಡ್ತಾರೇನ?
ಅದು ಕಟ್ ಮಾಡಿ ಬೇಕಾದಂಗ ಮಾಡಂದಾರ.
ಅಯ್ಯೋ, ನಾ ಏನ್ ಮ್ಯೂಟ್ ಹಾಕ್ಬಿಡ್ತೇನಲ್ವ, ಒಂದ್ ಹಿಂಗ್ ಬೀಪ್ ಸೌಂಡ್ ಹಾಕ್ಬಿಡ್ತೇನೆ.
ಹೋಗ್.
ಬನ್ನಿ ಗಾಯ್ಸ್, ನಾನು ನಮ್ ತಂಗಿ ಹೋಗೋಣ.
ಚಾರ್ಜ್ ಮಾಡಿ.
ಬಾಯ್ ಬಾಯ್ ಪಪ್ಪ, ಬಾಯ್ ಮಾಡು.
ಬಾಯ್ ಬಾಯ್.
ಬಾಯ್ ಬಾ. ಅಯ್ಯೋ, ಮೊದ್ಲ ಮೈಕ್ ಹಾಕೊಂಡೇನಿ, ಇನ್ನೂ ಜೋರ್ ಕೇಳಿಸ್ತದ ನಿಮ್ಗೆ. ನಾ ಇಲ್ಲಿ ಹೋದ್ರೆ ಇದ್ರೆ ನಿಮ್ಗೆ ಬಾಲ್ಕನಿಯಾಗ ಓದಿರ್ತದೆ. ಥೂ, ಬಾಲ್ಕನಿ ಅಲ್ಲ, ಗೋಲ್ ಗುಂಬಜ್ದಾಗ ಓದಂತ ಕೇಳಿಸ್ ಬಂದಿ. ಎಸ್ ಗಾಯ್ಸ್, ಹಾಸ್ಪಿಟ್ಲಿಗೆ ಹೊಂಟೇನಿ. ಇವತ್ತಿನ ವ್ಲಾಗ್ ಪ್ರಾಬಬ್ಲಿ ಇದ ಬಿಡ್ತೇನೆ ಅಂತ ಅನಿಸ್ತದ ಹೋಗಿ ಬಂದ್ಮೇಲೆ. ಇವತ್ತಿನ ವ್ಲಾಗ್, ನಿನ್ನೆ ವ್ಲಾಗ್ ಎಲ್ಲ ಕಂಟೆಂಟ್ಸ್ ಇತ್ತ, ಬಟ್ ವಿಡಿಯೋ ಮಾಡೋಕ್ಕಾಗಿಲ್ಲ ಆ್ಯಂಡ್ ಸ್ಟೋರೇಜ್ ಕೂಡ ಇರಲಿಲ್ಲ. Will see, ಇದು ಅಪ್ಲೋಡ್ ಆಗಿರ್ತದ ಆದ್ರೆ ಇವಾಗ.
ಆ ಮೂಗೆಲ್ಲ ಬ್ಲಾಕ್ ಆಗ್ಬಿಟ್ಟದ. ಕೆಂಗೇರಿ ಮೋರೆ ಆದಂಗ ಆಗದ ನನ್ ಮೂಗು. ಕೆಂಗೇರಿ ಮೋರೆ ಮೂಗು. ಎಸ್, ಹಾಸ್ಪಿಟ್ಲ್ ಓಪನ್ ಮಾಡಾರ. ಅಲ್ಲಿ ಅಲ್ಲಿ ಕಾಣಿಸ್ತಿರೋದೇ ಹಾಸ್ಪಿಟಲ್. ಸೊ ತೋರ್ಸ್ಕೊಳ್ಳೋಣ, ಯಾಕಂದ್ರ ಮತ್ತೆ ಭಾಳ ಕೆಲ್ಸದಾವ. ಬೆಂಗ್ಳೂರಿಗೆ ರಿಟರ್ನ್ ಹೋಗ್ಬೇಕಾ. ಆರಾಮ್ ತಿಂದ ಉಂಡ ಇದ್ದಿದ್ದ ಸಾಕಾಯ್ತವ ಹುಬ್ಳಿ ಒಳಗ. ಈಗ ಬೆಂಗ್ಳೂರಿಗೆ ಹೋಗ್ಬೇಕಂದ್ರ ಫುಲ್ ಗಟ್ಟಿಯಾಗಿ ರೆಡಿಯಾಗಿ ಹೋಗ್ಬೇಕು. ಎಸ್, ಇಂಜೆಕ್ಷನ್ ಮಾಡಿಸ್ಕೊಂಡ್ ಬರ್ತೇನಂತ. ಎಸ್ ಗಾಯ್ಸ್, ಸುಸ್ತಾಗ್ಲತ್ತ. ಇಂಜೆಕ್ಷನ್ ಮಾಡಿದ್ರ, ಸಾರಿ, ಇಂಜೆಕ್ಷನ್ ಹೆಂಗ್ ತೋರಿಸ್ತಾರ? ಚುಯ್ ಮಾಡಿದ್ರ, ಇಂಜೆಕ್ಷನ್ ಮಾಡಿದ್ರ ಗಾಯ್ಸ್. ಏನಾಯ್ತಾ? ತಗೊಂಬ ಗುಳ್ಗಿ.
ಏನಾಗ್ಯದಂತ? ಕೋಲ್ಡ್ ಆಗ್ಯದ, ರೆಸ್ಟ್ಲೆಸ್ ಆಗ್ಯದ.
ಕೋಲ್ಡ್ ಆಗ. ನೀನ ಡಾಕ್ಟರ್ ಆಗ್ಬಿಡ.
ಶಾರ್ಟಿಗೆ ಶಾರ್ಟ್.
ಡನ್. ಕೊಡು ಪಪ್ಪಾಗ.
ತೋಪಿ ಪಾಪ ತೋಪ ಹೊಡ್ತೀನಿ.
ಅಯ್ಯೋ
ಮೂವತ್ತೈದು ರೂಪಾಯಿ ಕೊಡು.
ಹ್ಮ್.
ಅಮ್ಮ, ಈಕಿ ಹೇಳ್ದ ಇನ್ನೊಂದು ನೈಂಟಿ ಕುಡ್ಸ್ಬೇಡ ನಂಗಂತೆ.
ಹ್ಮ್.
ಕುದಿಸ್ಬಿತ್ಲಮ್ಮ, ಕುದಿಸ್ಬಿತ್ಲ, ಕುದಿಸ್ಬಿತ್ಲ, ಕೂಲ್ದ ಬಿತ್ತನ.
ನೀ ಎದಕ್ ಕುಲ್ದಿ?
ಅಯ್ಯೋ, ಆಕೆ ಎಲ್ಲೋದ್ಲ? ಸುಸ್ತಿ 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 ಅಲ್ಲಿ ಸುಸ್ತಿ. ಎಸ್ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆರಾಮಿಲ್ಲ, ಆರಾಮಾದ್ಮೇಲೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಭಾಳ ಜನ ನೋಡುವಲ್ರಿ. ಯಾವತ್ತಿಂದ ಹೇಳತ್ತೀನಿ ನೋಡ್ರಿ ಅಂತೇಳಿ, ಅವತ್ತಿಂದ ನೀವು ಜಾಸ್ತಿ ಜನ ನೋಡುವಲ್ರಿ. ದಯವಿಟ್ಟು ನೋಡ್ರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.